ಗೌರವಾನ್ವಿತರೆ, ಈ ದಿನ ಎರಡು ವಿಷಯಗಳಿಗೆ ಸಂಬಂಧಪಟ್ಟಂತೆ ಈ ಒಂದು ಪತ್ರಿಕಾಗೋಷ್ಠಿಯನ್ನು ನಾವು ಕರೆದಿದ್ದೀವಿ. ಈಗಾಗಲೇ ತಮಗೆ ಪತ್ರಿಕಾಗೋಷ್ಠಿಯ ಒಂದು ಇದನ್ನ ನೀಡಿದ್ದೀವಿ. ಮೊದಲನೇದಾಗಿ 2024 ಡಿಸೆಂಬರ್ 20, 21, 22ನೇ ತಾರೀಕು 87ನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನ ಅತ್ಯಂತ ಯಶಸ್ವಿಯಾಗಿ ಸುಸಂಪನ್ನಗೊಂಡಿತು. ಇದಕ್ಕೆ ಕಾರಣರಾದಂಥ ಘನ ಸರ್ಕಾರ, ಉಸ್ತುವಾರಿ ಸಚಿವರಾದಂಥ, ಸ್ವಾಗತ ಸಮಿತಿ ಅಧ್ಯಕ್ಷರಾದಂಥ ಶ್ರೀ ಎನ್ ಚಲುವರಾಯಸ್ವಾಮಿರವರು, ಅವರ ನೇತೃತ್ವದಲ್ಲಿ ಜಿಲ್ಲಾ ಆಡಳಿತ, ಕನ್ನಡ ಸಾಹಿತ್ಯ ಪರಿಷತ್ತು, ಎಲ್ಲ ಶಾಸಕರು, ಸಂಘ ಸಂಸ್ಥೆಯವರು, ಎಲ್ಲ ಪದಾಧಿಕಾರಿಗಳು, ಕನ್ನಡ ಪರ ಚಳವಳಿಗಾರರು ಮತ್ತು ಕನ್ನಡ ಪರದ ಸಂಘ ಸಂಸ್ಥೆಗಳು, ನಾಡಿನ ಮೂಲೆ ಮೂಲೆಯಿಂದ ಬಂದಂತ ಎಲ್ಲ ಜನರು ಸಹ ಅತ್ಯಂತ ಯಶಸ್ವಿಯಾಗಿ ಈ ಸಮ್ಮೇಳನವನ್ನ ಅತ್ಯಂತ ವಿಜೃಂಭಣೆಯಿಂದ ನೆರವೇರಿಸಿಕೊಟ್ರು. ಅವರಿಗೆ ತುಂಬು ಹೃದಯದ ಧನ್ಯವಾದಗಳನ್ನ ಮೊದಲನೇದಾಗಿ ಎಲ್ಲ ನಮ್ಮ ಕನ್ನಡ ಸಾಹಿತ್ಯ ಪರಿಷತ್ತಿನ ವತಿಯಿಂದ ಅರ್ಪಿಸ್ತಾ ಇದ್ದೀವಿ. ಮತ್ತೆ ಎರಡನೇದಾಗಿ, ಈಗಾಗಲೇ ತಮಗೆ ಪತ್ರಿಕಾ ವಿಚಾರವನ್ನ ತಿಳಿಸಲಾಗಿದೆ. ಸಾಹಿತ್ಯ ಸಮ್ಮೇಳನ ನಡೆದ ತರುವಾಯ ಒಂದು ಆದೇಶವನ್ನ ಕನ್ನಡ ಸಾಹಿತ್ಯ ಪರಿಷತ್ತು ಹೊರಡಿಸಿತ್ತು. ಅದರಲ್ಲಿ ಎಲ್ಲ ಜಿಲ್ಲಾ ಮಟ್ಟದ, ತಾಲೂಕು ಮಟ್ಟದ, ಹೋಬಳಿ ಮಟ್ಟದ ಎಲ್ಲ ಸಮಿತಿಗಳನ್ನ ರದ್ದುಪಡಿಸೋದ್ರ ಜೊತೆಗೆ ಒಂದು ಜಿಲ್ಲಾ ಮಟ್ಟದಲ್ಲಿ ಕಾರ್ಯಕಾರಿ ಸಮಿತಿಯ ರಚನೆ ಮಾಡೋದಕ್ಕೆ ಅಧ್ಯಕ್ಷರನ್ನಾಗಿ ನಾಮನಿರ್ದೇಶನ ಮಾಡಿ ಆದೇಶವನ್ನು ಹೊರಡಿಸಿತ್ತು. ಈ ಆದೇಶದಲ್ಲಿ ಸಾಹಿತ್ಯ ಪರಿಷತ್ತಿನ ಬೈಲ ನಿಬಂಧನೆಗಳ ಅನುಸಾರವಾಗಿ ಕೆಲವು ಸಮಸ್ಯೆಗಳಿದ್ದುದನ್ನ ಮಾನ್ಯ ಗೌರವಾನ್ವಿತ ಉಚ್ಚ ನ್ಯಾಯಾಲಯದಲ್ಲಿ ಕನ್ನಡ ಸಾಹಿತ್ಯ ಪರಿಷತ್ತಿನ ಪದಾಧಿಕಾರಿಗಳು ನಾವು ಅಪೀಲ್ ಮಾಡ್ಕೊಂಡ್ವಿ, ಬೇಡಿಕೆಯನ್ನು ಸಲ್ಲಿಸಿದ್ವಿ. ಅದಕ್ಕೆ ಉಚ್ಚ ನ್ಯಾಯಾಲಯ 31/12/2024ರಂದು ಒಂದು ತಡೆಯಾಜ್ಞೆಯನ್ನು ಆದೇಶಕ್ಕೆ ನೀಡಿದೆ.
ಈ ತಡೆಯಾಜ್ಞೆಯನ್ನ ತಮಗೆ ತಿಳಿಸುವ ಮೂಲಕ ಇನ್ನು ಮುಂದೆ ಈ ಹಿಂದೆ ಇದ್ದಂತಹ ಜಿಲ್ಲಾ ಕಾರ್ಯಕಾರಿ ಮಂಡಳಿ ಏನಿದೆ, ತಾಲೂಕು ಸಮಿತಿ ಏನಿದೆ, ಅದು ಯಥಾವತ್ತಾಗಿ ಮುಂದುವರಿಯುತ್ತದೆ ಅನ್ನುವಂಥ ಮಾಹಿತಿಯನ್ನು ತಮಗೆ ತಿಳಿಸ್ಲಿಕ್ಕೆ ಈ ಒಂದು ಸಭೆಯನ್ನು ಕರೆದಿದ್ದೀವಿ. ಆ ಬೈಲದ ಪ್ರಕಾರ ನಿಯಮ 20 ಕೇಂದ್ರ ಪರಿಷತ್ತಿನ ಕಾರ್ಯಕಾರಿ ಸಮಿತಿಯ ಅಧಿಕಾರ ಮತ್ತು ಜವಾಬ್ದಾರಿಗಳಲ್ಲಿ 4ನೇ ಅಂಶ, ಅಧ್ಯಕ್ಷರ ಅಧಿಕಾರಾವಧಿ ಪೂರ್ಣಗೊಳ್ಳುವ ಮೊದಲೇ ಕೇಂದ್ರ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷ ಸ್ಥಾನ ಯಾವುದೇ ಕಾರಣದಿಂದ ತೆರವಾದಲ್ಲಿ ಇನ್ನುಳಿದ ಅವಧಿಗೆ ಕೇಂದ್ರ ಪರಿಷತ್ತಿನ ಕಾರ್ಯಕಾರಿ ಸಮಿತಿಯ ಚುನಾಯಿತ ಸದಸ್ಯರಲ್ಲಿ ಒಬ್ಬರನ್ನು ಹಂಗಾಮಿ ಅಧ್ಯಕ್ಷರಾಗಿ ಕಾರ್ಯಕಾರಿ ಸಮಿತಿಯಲ್ಲಿ ಆಯ್ಕೆ ಮಾಡಿಕೊಳ್ಳತಕ್ಕದ್ದು. ಇದೇ ನಿಯಮ ಹೊರ ದೇಶ ಘಟಕಗಳನ್ನು ಹೊರತುಪಡಿಸಿ ಪರಿಷತ್ತಿನ ಉಳಿದೆಲ್ಲ ಘಟಕಗಳಿಗೆ ಅನ್ವಯಿಸತಕ್ಕದ್ದು ಅಂತ ಇದೆ. 21 ಕ್ಲಾಸ್ 2ರಲ್ಲಿ ತೆರವಾದ ಬೇರೊಬ್ಬರ ಸ್ಥಾನಕ್ಕೆ ಬೇರೊಬ್ಬರನ್ನು ಸಹ ಆಯ್ಕೆ ಅಂದರೆ ಕೋಆಪ್ಟ್ ಮಾಡಿಕೊಳ್ಳುವುದು, ರಾಜೀನಾಮೆಯಿಂದ ಅಂಗೀಕೃತವಾದ ಅಥವಾ ಬೇರಾವುದೇ ಕಾರಣದಿಂದ ತೆರವಾದ ಸ್ಥಾನಕ್ಕೆ ಉಳಿದ ಅವಧಿಗೆ ಅರ್ಹರಾದ ಬೇರೊಬ್ಬರನ್ನು ಸಹ ಆಯ್ಕೆ ಅಥವಾ ಕೋಆಪ್ಟ್ ಮಾಡಿಕೊಳ್ಳುವ ಅಧಿಕಾರವನ್ನು ಆಯಾ ಘಟಕದ ಕಾರ್ಯಕಾರಿ ಸಮಿತಿ ಹೊಂದಿರುತ್ತದೆ. ಅಲ್ಲಿ ಜಿಲ್ಲೆ, ತಾಲೂಕು ಎಲ್ಲ ಏನ್ ತೆರವಾಗುತ್ತೆ ಆ ಕಾರ್ಯಕಾರಿ ಸಮಿತಿ ಹೊಂದಿರುತ್ತದೆ, ಘಟಕದ ಕಾರ್ಯಕಾರಿ ಸಮಿತಿ. ತೆರವಾದ ಸ್ಥಾನದಲ್ಲಿ ಯಾವ ಜಿಲ್ಲೆ ಅಥವಾ ತಾಲೂಕು ಅಥವಾ ವರ್ಗದ ವ್ಯಕ್ತಿ ಸದಸ್ಯನಾಗಿದ್ದಾನೋ ಅದೇ ಜಿಲ್ಲೆ, ತಾಲೂಕು, ವರ್ಗಕ್ಕೆ ಸೇರಿದ ವ್ಯಕ್ತಿಯನ್ನೇ ಸಹ ಕೋಆಪ್ಟ್ ಮಾಡಿಕೊಳ್ಳತಕ್ಕದ್ದು. ಸಹ ಕೋಆಪ್ಟ್ ಮಾಡಿಕೊಳ್ಳುವ ಮಾಹಿತಿಯನ್ನು ಕೇಂದ್ರ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಿಗೆ ಆಯಾ ಘಟಕವು ಸಲ್ಲಿಸತಕ್ಕದ್ದು ಮತ್ತು ಅದನ್ನು ಅವರು ಕೇಂದ್ರ ಕಾರ್ಯಕಾರಿ ಸಮಿತಿಯ ಸಭೆಯಲ್ಲಿ ದಾಖಲಿಸತಕ್ಕದ್ದು ಅಂತ ಇದೆ. ಈ ನಿಯಮ ಪಾಲನೆಯಾಗಿಲ್ಲ. ಇಲ್ಲ, ಅದೇ ಆದೇಶಕ್ಕೆ ಸ್ಟೇ ಕೊಟ್ಟಿರೋದ್ರಿಂದ ತಡೆಯಾಜ್ಞೆ ಇದೆ ಸರ್.
ಇದು ತಾತ್ಕಾಲಿಕ ತಡೆಯಾಜ್ಞೆ ಪರ್ಮನೆಂಟ್.
ಮುಂದಿನ ತಿಂಗಳಿಗೆ ಹಿಯರಿಂಗ್ ಇದೆ ಸರ್. ಅದೇ ಪತ್ರಿಕಾ ಪ್ರತಿನಿಧಿ ಅಂತ ಇರ್ತಾರಲ್ಲ ಸರ್, ಈಗ ನಮ್ಮ ಜಿಲ್ಲಾ ಸಾಹಿತ್ಯ ಪರಿಷತ್ತಿನ ಪತ್ರಿಕಾ ಪ್ರತಿನಿಧಿ ನಮ್ಮ ಮೊಳಲು ಶ್ರೀಧರ್ ಅವರು, ಅವ್ರ ಕಡೆಯಿಂದ ಹೇಳಿ ಅವರು ಬರ್ದು ಮುಂದೆ ಹೇಳ್ಬೋದು.
ಸರ್, ಮುಂದಿನ ದಿನಗಳಲ್ಲಿ ಬಂದು ಹೇಳ್ಬೋದೇನೋ, ಮುಂದಿನ ದಿನಗಳಲ್ಲಿ ಬಂದು ಹೇಳ್ಬೋದೇನೋ, ನಮಗೆ ಅದ್ರ ಮಾಹಿತಿ ಇಲ್ಲ ಸದ್ಯಕ್ಕೆ.
ನಾವು ಕೋರ್ಕೊಂಡಿದ್ದೀವಿ ಸರ್, ಏನಾದ್ರು ಒಂದು ಹೇಳಕ್ಕೆ ಕೋರ್ಕೊಂಡಿದ್ದೀವಿ.
ಇದು ಏನಾಗಿದೆ, 22ನೇ ತಾರೀಕು ಮುಗಿದ ತಕ್ಷಣ 23ಕ್ಕೆ ಅದು ಆದೇಶ ಬಂದಿದ್ರಿಂದಾಗಿ ಒಂದ್ ಸ್ವಲ್ಪ ವಿಳಂಬ ಆಗಿದೆ.